ಪ್ರಭು ರಾಮಚಂದ್ರ ಕಿ, ಪ್ರಭು ರಾಮಚಂದ್ರ ಕಿ. ಶ್ರೀರಾಮ ಜಯ ರಾಮ.
ಸಾಗರದ ಅಗ್ರಹಾರದ ರಾಘವೇಶ್ವರ ಸಭಾಭವನದಲ್ಲೇ ಆರಂಭವಾಗಲಿರುವ ನವರಾತ್ರ ನಮಸ್ಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿರುವ ರಾಘವೇಶ್ವರ ಸ್ವಾಮೀಜಿಯವರ ಪುರಪ್ರವೇಶ ಸಾಗರದಲ್ಲಿ ಶನಿವಾರ ಸಂಜೆ ಅದ್ಧೂರಿಯಾಗಿ ನಡೆಯಿತು.
ಜಯ ಜಯ ರಾಮ, ಶ್ರೀರಾಮ ಜಯ ರಾಮ, ಜಯ ಜಯ ರಾಮ.
ಪುರಪ್ರವೇಶಕ್ಕೆ ಸಾಗರೋಪಾದಿಯಲ್ಲಿ ಭಕ್ತರು ಸೇರಿದರು. ಸ್ವಾಮೀಜಿಯವರ ಸ್ವಾಗತಕ್ಕಾಗಿ ನಗರದ ಶಾರದಾಂಬ ವೃತ್ತದಲ್ಲಿ ಸಂಜೆ 5 ಗಂಟೆಯಿಂದಲೇ ಸುಮಾರು 5,000ಕ್ಕೂ ಹೆಚ್ಚು ಶಿಷ್ಯ ಭಕ್ತರು ಆಗಮಿಸಿದರು. ವಿವಿಧೆಡೆಯಿಂದ ಆಗಮಿಸಿದ್ದ ಸುಮಾರು 2,000 ಮಾತೆಯರು ಪೂರ್ಣಕುಂಭದೊಂದಿಗೆ ಶ್ರೀಗಳಿಗೆ ಸ್ವಾಗತ ಕೋರಿದರು. ಮೆರವಣಿಗೆ ಆರಂಭದಲ್ಲಿ ವಿಶೇಷವಾಗಿ ಅಲಂಕರಿಸಿದ ರಥಾರೋಹಣಗೈದ ಶ್ರೀಗಳಿಗೆ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಮಾಜಿ ಶಾಸಕ ಹರತಾಳು ಹಾಲಪ್ಪ, ಶಿಮೂಲ್ ಅಧ್ಯಕ್ಷ ವಿದ್ಯಾಧರ ಸೇರಿದಂತೆ ಹಲವು ಭಕ್ತಾದಿಗಳು ಫಲ ಸಮರ್ಪಿಸಿದರು. ಚಾಮರಾಜಪೇಟೆ ರಸ್ತೆಯಿಂದ ಆರಂಭವಾದ ವಿಜೃಂಭಣೆಯ ಮೆರವಣಿಗೆಯು ಸಾಗರ ಹೋಟೆಲ್ ವೃತ್ತ, ಮಾರಿಗುಡಿ ಮಾರ್ಗವಾಗಿ ಸಾಗಿ ಗಣಪತಿ ದೇವಸ್ಥಾನ ತಲುಪಿತು. ಈ ಸಂದರ್ಭದಲ್ಲಿ ಜನರು ಸುಮಾರು 1.5 ಕಿಲೋಮೀಟರ್ ಉದ್ದದ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಚಂಡೆವಾದನ, ನಾದಸ್ವರ, ಭಜನಾ ಕುಣಿತ, ರಾಮಕೀರ್ತನೆ ಸೇರಿದಂತೆ 10ಕ್ಕೂ ಹೆಚ್ಚು ಕಲಾ ತಂಡಗಳು ಭಕ್ತಿ ಭಾವದಿಂದ ಹೆಜ್ಜೆ ಹಾಕಿದರು.
ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಅಲ್ಲದೆ ಸುಮಾರು 15 ಅಡಿ ಎತ್ತರದ ಧನುರ್ಧಾರಿ ರಾಮನ ಮೂರ್ತಿ ಮೆರವಣಿಗೆಯ ಸೊಬಗನ್ನು ಹೆಚ್ಚಿಸಿತ್ತು.
ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ, ರಘುಕುಲ ತಿಲಕನ ಚರಣಕ್ಕೆರಗಿ ಪುನೀತರಾಗೋಣ.
ಸರಿಸುಮಾರು ರಾತ್ರಿ 9 ಗಂಟೆ ಸುಮಾರಿಗೆ ಗಣಪತಿ ದೇವಸ್ಥಾನಕ್ಕೆ ಆಗಮಿಸಿದ ಶ್ರೀ ಸಂಸ್ಥಾನದವರಿಗೆ ತುಳಸಿ ದಳದ ಅಭಿಷೇಕ ಮಾಡಿ ಕೃತಾರ್ಥರಾದರು.
ಸಾಗರ ಎನ್ನುವ ಹೆಸರು ಸಲ್ಲುವುದು ಹೇಗೆ ಅಂತ ಇವತ್ತು ಉತ್ತರ ಸಿಕ್ಕಿದೆ ಅದಕ್ಕೆ. ಸಾಗರ ಅಂದ್ರೆ ಸಾಗರ, ಅದು ಜನಸಾಗರ, ಅದು ಭಾವಸಾಗರ, ಭಕ್ತಿ ಸಾಗರ ಕೂಡ ಹೌದು. ಅತ್ಯದ್ಭುತವಾಗಿರುವಂತಹ ಒಂದು ಉತ್ಸವ ಇವತ್ತು ಸಾಗರ ನಗರದಲ್ಲಿ ಏರ್ಪಟ್ಟಿದೆ. ರಾಮಾಯಣದಲ್ಲಿ ರಾಮ ರಾವಣರ ಯುದ್ಧವನ್ನು ವರ್ಣನೆ ಮಾಡುವಾಗ ವಾಲ್ಮೀಕಿಗಳು ಹೇಳ್ತಾರೆ, ಸಾಗರಕ್ಕೆ ಸಾಗರವೇ ಹೋಲಿಕೆ, ಆಕಾಶಕ್ಕೆ ಆಕಾಶವೇ ಹೋಲಿಕೆ, ರಾಮ ರಾವಣ ಯುದ್ಧಕ್ಕೆ ರಾಮ ರಾವಣರ ಯುದ್ಧವೇ ಹೋಲಿಕೆ ಅಂತ ಅವರು ಉಪಮೆ ಕೊಡುವಂಥದ್ದು. ಬೇರೆ ಉಪಮಾನ ಇಲ್ಲ ಅಂತ, ಹೋಲಿಕೆ ಇಲ್ಲ ಅದಕ್ಕೆ ಅಂತ, ಅಂಥದ್ದು ಇನ್ನೊಂದಿಲ್ಲ ಅಂತ. ಸ್ವಲ್ಪ ಮುಂದುವರ್ಸೋದಾದ್ರೆ, ಈ ಸಾಗರ ನಗರದಲ್ಲಿ ಈ ನವರಾತ್ರಿ ನಮಸ್ತೆ ಸಂದರ್ಭದಲ್ಲಿ ನಡೆದ ಉತ್ಸವ ಏನಿದೆಯೋ, ಮೆರವಣಿಗೆ ಏನಿದೆಯೋ, ಇದಕ್ಕೆ ಬೇರೆ ಹೋಲಿಕೆ ಇಲ್ಲ, ಇದಕ್ಕಿದೇ ಹೋಲಿಕೆ. ಎಷ್ಟೋ ಮೆರವಣಿಗೆಗಳು ಎಲ್ಲೆಲ್ಲೋ ನಡೆದಿರ್ಬೋದು, ನಡೀಬೋದು ಇನ್ನು ಮುಂದಕ್ಕೆ, ಆದ್ರೆ ಇಂತಹದ್ದು ಇನ್ನೊಂದು ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನುವಂಥ ಮಟ್ಟದ ಒಂದು ಮೆರವಣಿಗೆ, ಒಂದು ಉತ್ಸವ ಸಾಗರ ನಗರದಲ್ಲಿ ನೆರವೇರಿದೆ. ಮತ್ತೆ ಇನ್ನೊಂದು ಮಾತನ್ನು ಹೇಳೋದಾದ್ರೆ, ಇಡೀ ಸಾಗರ ನಗರವನ್ನು ಅಷ್ಟೇ, ಇಡೀ ಸಾಗರ ಪ್ರಾಂತ್ಯವನ್ನು ಭಕ್ತಿ ಗಂಗೆಯ ಸಾಗರದಿಂದ ತೊಳೆದಂತೆ ಆಗಿದೆ. ಇಡೀ ಸಮಸ್ತ ಜನಮಾನಸವನ್ನು, ಸಮಾಜವನ್ನ ತೊಳೆದಂತೆ ಆದಂತಹ ಒಂದು ಕಾರ್ಯಕ್ರಮ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಇದೆಲ್ಲ ಅಮ್ಮನವರಿಗೆ ಶ್ರೇಯಸ್ಸು ಸಲ್ಲಬೇಕಾಗಿರುವಂಥದ್ದು. ಲಲಿತಾ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಆಕೆಯ ಉತ್ಸವ ನಾಳೆಯಿಂದ ನಡೀಲಿಕ್ಕೆ ಇರ್ತಕ್ಕಂಥದ್ದು. ನಮ್ಮ ಮಠದ ಮೂರು ಪ್ರಧಾನ ಆರಾಧ್ಯ ದೇವತೆಗಳ ಪೈಕಿಯಲ್ಲಿ ಒಂದು ರಾಜರಾಜೇಶ್ವರಿ ತ್ರಿಪುರ ಸುಂದರಿ ಅಥವಾ ಶ್ರೀ ಲಲಿತೆ. ಆಕೆಯ ಉತ್ಸವ ನಾಳೆಯಿಂದ ನೆರವೇರುವಂಥದ್ದು. ಆಕೆ ಹೆಸರೇ ರಾಜರಾಜೇಶ್ವರಿ. ಆಕೆಯ ವೈಭವ ಎಂಥದ್ದು ಅಂದ್ರೆ, ಭಂಡಾಸುರನ ಮೇಲೆ ಆಕೆ ಯುದ್ಧಕ್ಕೆ ಹೊರಟಾಗ ಯಾವ ಶ್ರೀಚಕ್ರ ರಥವನ್ನು ಆಕೆ ಏರಿದಳೋ ಅದರ ಛತ್ರ, ಮುತ್ತಿನ ಛತ್ರ 10 ಯೋಜನ ವಿಸ್ತಾರದ್ದಿತ್ತು. ಅದರ ಛತ್ರದ ವಿಸ್ತಾರವೇ ಆಗಿತ್ತು. ಅಂದ್ರೆ ಆ ಮೆರವಣಿಗೆ ಹೇಗಿದ್ದಿರ್ಬೋದು, ಆ ವೈಭವ ಹೇಗಿದ್ದಿರ್ಬೋದು ಅಂತ. ಹಾಗಾಗಿ ಆಕೆ ಈ ಮೆರವಣಿಗೆಯನ್ನು ನಡೆಸ್ಕೊಂಡಿದ್ದಾಳೆ.
ಆಕೆ ತನ್ನ ಕಾರ್ಯಕ್ರಮದ ಶುಭಾರಂಭ, ಭಂಡಾಸುರನ ಯುದ್ಧದ ಶುಭಾರಂಭವನ್ನು ಹೇಗೆ ಆಕೆ ಶಕ್ತಿ ಸೈನ್ಯದ ಮಧ್ಯದಲ್ಲಿ ಅತ್ಯದ್ಭುತ ಮೆರವಣಿಗೆಯ ಮೂಲಕ ಮಾಡಿದ್ಲು. ಶಕ್ತಿ ಸೈನ್ಯ ಅಂತ ಕರೀತಾರೆ ಆಕೆಯ ಸೈನ್ಯವನ್ನ. ಶಕ್ತಿಗಳು ಆಕೆ ಸುತ್ತಮುತ್ತ ಇರ್ತಾರೆ ಅಸಂಖ್ಯಾತ ಸಂಖ್ಯೆಯಲ್ಲಿ. ಹಾಗೆ ಶಕ್ತಿ ಸೇನೆಯ ಮಧ್ಯದಲ್ಲಿ ಆಕೆ ದೊಡ್ಡ ಮೆರವಣಿಗೆಯಲ್ಲಿ ಯುದ್ಧಕ್ಕೆ ಹೋದ್ಲಂತೆ ಭಂಡಾಸುರನ ಮೇಲೆ. ಈಗ ನಾವು ಆಕೆಯ ಅರ್ಚನೆಗೆ, ಆಕೆಯ ನಮಸ್ಯೆ, ಆಕೆಯ ಸೇವೆಗೆ, ಉಪಾಸನೆಗೆ ಹೊರಟಿದ್ದೇವೆ. ಈಗ ಭಕ್ತಿ ಸೇನೆಯ ಮಧ್ಯದಲ್ಲಿ, ಅವಳದ್ದು ಶಕ್ತಿ ಸೇನೆ, ಅವಳ ಭಕ್ತರು ನಾವೆಲ್ಲರೂ ಕೂಡ. ಹಾಗೆ ಭಕ್ತಿ ಸೇನೆಯ ಮಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಸಂಪನ್ನಗೊಂಡಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ನೀವೆಲ್ಲ ನಾಳೆಯಿಂದ ಜೊತೆಯಲ್ಲಿ ಇರಬೇಕು. ಇವತ್ತು ನಮ್ಮನ್ನ ವೈಭವದಲ್ಲಿ ಸ್ವಾಗತ ಮಾಡಿದ್ದೀರಿ. ಈ ಸ್ವಾಗತ ಮಾಡಿದವ್ರಿಗೆ ಒಂದು ಹೊಣೆಗಾರಿಕೆ ಇರ್ತದೆ, ಕೊನೆವರೆಗೂ ಇರ್ಬೇಕಾಗ್ತದೆ. ಯಾರ್ಯಾರು ಸ್ವಾಗತ ಮಾಡಿರ್ತಾರೋ ಅವ್ರು ಕೊನೆವರೆಗೂ ಇರ್ಬೇಕಾಗ್ತದೆ. ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ಸಭಾಭವನದಲ್ಲಿ ಕೂರಿಸಿ ನೀವು ನಿಮ್ಮ ನಿಮ್ಮ ಮನೆಗೆ ಹೊರಟ್ಬಿಡುವಾಗಿಲ್ಲ. ನೀವು ನಿರಂತರವಾಗಿ ಇಡೀ ನವರಾತ್ರಿಯಲ್ಲಿ ನಮ್ಮ ಜೊತೆಯಲ್ಲಿ ಇರಬೇಕು. ಈ ಲಲಿತಾ ತ್ರಿಪುರ ಸುಂದರಿಯ ದೊಡ್ಡ ಆರಾಧನೆಯನ್ನ, ಅದ್ಭುತವಾಗಿರ್ತಕ್ಕಂಥ ಆರಾಧನೆಯನ್ನ ನಾವೆಲ್ಲ ಮಾಡೋಣ. ಅದರ ಫಲ ತುಂಬಾ ದೊಡ್ಡದು, ಚಿಕ್ಕದಲ್ಲ. ಆಕೆಯ ವಾತ್ಸಲ್ಯ ಕೂಡ ಸಮುದ್ರ ಇದ್ದಾಗೆ. ನೀವು ಹೇಗೆ ಸಮುದ್ರದಂತೆ ಸೇರ್ಕೊಂಡು ಈ ಉತ್ಸವವನ್ನು ಮಾಡಿದಿರೋ, ಆಕೆಯ ವಾತ್ಸಲ್ಯ ಇದೆಯಲ್ಲ, ಆಶೀರ್ವಾದ ಇದೆಯಲ್ಲ, ಸಮುದ್ರಕ್ಕೆ ಕಡಿಮೆ ಅಲ್ಲ. ಹಾಗಾಗಿ ಅದನ್ನು ಪಡೀಲಿಕ್ಕೆ ನೀವೆಲ್ಲರೂ ಬರಬೇಕು. ನಾವೆಲ್ಲ ಸೇರಿ ಆಕೆಯ ಸ್ತೋತ್ರವನ್ನು ಮಾಡೋಣ, ಆಕೆಯ ಭಜನೆ ಮಾಡೋಣ, ಆಕೆಯ ಮಹಿಮೆಯನ್ನ ಕೊಂಡಾಡೋಣ, ಹೃದಯದಲ್ಲಿ ಆಕೆಯನ್ನು ಧಾರಣೆ ಮಾಡೋಣ. ಇದರಿಂದಾಗಿ ನಿಮಗೆಲ್ಲರಿಗೂ, ಈ ನಗರಕ್ಕೂ, ಈ ಪರಿಸರಕ್ಕೂ, ಪ್ರಾಂತ್ಯಕ್ಕೂ ಎಲ್ಲರಿಗೂ ತುಂಬಾ ಶುಭ ಏರ್ಪಡಲಿಕ್ಕಿದೆ. ಅತ್ಯದ್ಭುತವಾದ ಶುಭ ಈ ಸಾಗರ ನಗರಕ್ಕೆ ಮುಂದೆ ಆಗ್ಲಿಕ್ಕಿದೆ ಅನ್ನೋದಕ್ಕೆ ಇಂದಿನದ ಶುಭ ಸೂಚನೆ ಇದು.